Hi friends, welcome back to Cooking with Greenery. Arabian style red fish tandoori. ಇವತ್ತಿನ ಅಡುಗೆ ಬೊಂಬಾಟ್ ಭೋಜನ. ಈಗ ಫಿಶ್ನ ಕ್ಲೀನ್ ಮಾಡ್ಕೊಳ್ಳೋಣ. ಮೊದಲಿಗೆ ರೆಕ್ಕೆಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ಫಿಶ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದೀನಿ. ಇವಾಗ ಲೇಯರ್ ಲೇಯರ್ ಆಗಿ ಫಿಶ್ನ ಕಟ್ ಮಾಡ್ಕೊಳ್ಳೋಣ. ಯಾಕೆ ಅಂದ್ರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ, ಹಾಗಾಗಿ. ನೋಡಿ ಎಷ್ಟು ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ತರ ಕಟ್ ಮಾಡ್ಕೊಳ್ಳೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ರಿ. Arabian style fish tandoori ಮಾಡೋದಕ್ಕೆ ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. Turmeric powder, pepper powder, red chilli powder, ಉಪ್ಪು, ಮಸಾಲ, ಸ್ವಲ್ಪ ಹುಣಸೆ ರಸ ಹಾಕ್ತಾ ಇದ್ದೀನಿ. ಫಿಶ್ಗೆ ಹುಣಸೆ ರಸ ಹಾಕೋದ್ರಿಂದ ತುಂಬಾನೇ ಟೇಸ್ಟ್ ಆಗಿರುತ್ತೆ. ಕೆಲವರು ನಿಂಬೆಹಣ್ಣು ಬಳಸ್ತಾರೆ, ನಾನು ಇಲ್ಲಿ ಫಿಶ್ಗೆ ನಾನು ಹುಣಸೆ ರಸನ ಹಾಕ್ತೀನಿ. ಸ್ವಲ್ಪ ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೊತೀನಿ.
ಕಲ್ಲರಿಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ ಹಾಕಿದ್ದೀನಿ. ಕಲರ್ ಇರಬೇಕು, ಖಾರನೂ ಇರಬೇಕು, ಎರಡೂ ಮೆಣಸಿನ್ಕಾಯಿ ಪುಡಿನ ಮಾಡಿಸ್ಕೊಳ್ರಿ ನೀವು. ಮಸಾಲೆನ ಫಿಶ್ಗೆ ಹಚ್ಕೊಳ್ಳೋಣ. ಮೊದಲಿಗೆ ಲೇಯರ್ ಎಲ್ಲ ಕಟ್ ಮಾಡ್ಕೊಂಡು ಇಡ್ತೀವಲ್ಲ, ಅದ್ರ ಒಳಗಡೆ ತುಂಬ್ಕೊಳ್ಳೋಣ ಈ ಥರ ಮಸಾಲೆನ. ಈ ಫಿಶ್ ಬುರುಡೆ ಒಳಗೆಲ್ಲ ಹಿಂಗೆ ಹಚ್ಬೇಕು ನೀಟಾಗಿ. ಫಿಶ್ ಬುರುಡೆ ತಿನ್ನೋದಕ್ಕೆ ಟೇಸ್ಟ್ ಆಗಿರುತ್ತೆ, ಹಾಗಾಗಿ ಈ ರೀತಿ ಎಲ್ಲ ಹಚ್ಕೊಳ್ಳೋಣ ನೀಟಾಗಿ, ಎಲ್ಲೂ ಖಾಲಿ ಬಿಡಬಾರ್ದು. ಈ ರೀತಿ ಫಿಶ್ ಒಳಗಡೆ ನೀಟಾಗಿ ಮಸಾಲೆ ಎಲ್ಲ ಹಚ್ಬೇಕು. ಈ ಕಡೆ ಸೈಡ್ ಹಚ್ಕೊಳ್ಳೋಣ ಈಗ. ತುಂಬಾನೇ ಟೇಸ್ಟ್ ಆಗಿರುತ್ತೆ ಈ ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡ್ರಿ, ಮಾಡ್ಕೊಂಡು ತಿಂದು ಕಮೆಂಟ್ ಹಾಕ್ರಿ. ಈಗ ಫಿಶ್ ಹೊಟ್ಟೆ ಒಳಗಡೆ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊ ಹಣ್ಣು, ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಫಿಲ್ ಮಾಡ್ತಾ ಇದ್ದೀನಿ. ಲೆಮನ್, ಪುದೀನ ಇದೆಲ್ಲ ಒಳಗಡೆ ಬೆಂದ್ಬಿಟ್ಟು ಆ ಫ್ಲೇವರ್ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಫಿಶ್ ರುಚಿಯಾಗಿರುತ್ತೆ ಅಂತ. ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಈಗ ಫಿಶ್ಶಿಗೆಲ್ಲ ಮಸಾಲೆ ಹಚ್ಚಿ ರೆಡಿಯಾಗಿದೆ. ಹಾಗೆ ಫಿಶ್ ಒಳಗಡೆ ಪುದೀನ, ಕೊತ್ತಂಬರಿ, ಟೊಮೊಟೊ, ಕ್ಯಾಪ್ಸಿಕಮ್ ಎಲ್ಲ ತುಂಬಾಗಿದೆ. ಇವಾಗ ನಾವು ಬಾಳೆ ಎಲೆಯಿಂದ ಸುತ್ತಿ ಕವರ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ಕೊಳ್ಳೋಣ ನೀಟಾಗಿ. ಈಗ ಬಾಳೆ ಎಲೆಯಿಂದ ಚೆನ್ನಾಗಿ ಕವರ್ ಮಾಡಿದೀವಿ. ಈಗ ಅಲ್ಯೂಮಿನಿಯಂ ಫಾಯಿಲ್ ಕವರಿಂದ ಕವರ್ ಮಾಡೋಣ.
ಈಗ ಫುಲ್ ಫಿಶು ಫಾಯಿಲ್ ಪೇಪರ್ ಇಂದ ಕವರ್ ಮಾಡಿದೀವಿ. ಇವಾಗ ಗ್ರಿಲ್ ಮಾಡ್ಕೊಳ್ಳೋಣ. ಇವಾಗ ಫಿಶ್ನ ಗ್ರಿಲ್ ಮಾಡ್ಕೊಳ್ಳೋಣ. Arabian red fish tandoori ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡೋಣ. ಫಿಶ್ ಚೆನ್ನಾಗಿ ಬೆಂದಿದೆ. ಸಖತ್ತಾಗಿದೆ ಫಿಶ್. ಮಸಾಲೆ ಎಲ್ಲ ಟೇಸ್ಟ್ ಹಚ್ಚಿರೋದಕ್ಕೂ ತುಂಬಾನೇ ರುಚಿಯಾಗಿದೆ ಟೇಸ್ಟ್. ನೋಡಿ, ಫಿಶ್ ಅಲ್ಲಿ ಉಳಿದಿರೋ ಭಾಗ ಇದೊಂದೇ. ತುಂಬಾನೇ ಟೇಸ್ಟ್ ಆಗಿತ್ತು ಫಿಶ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.